ಹಾಯ್ ಎಲ್ರಿಗೂ. ನೋಡಿ, Canada ದಲ್ಲಿ ನಮ್ಮ room ಹೇಗಿದೆ ನೋಡಿ. ಬೆಡ್ರೂಮು ಇದೆ, ಹಾಲ್ ಇದೆ, <laughs> ಒಂದೇ ಬೆಡ್ರೂಮ್ ಮತ್ತು ಹಾಲ್ ಒಂದೇ. ಫ್ರಂಟಲ್ಲಿ TV ಕೊಟ್ಟಿದ್ದಾರೆ. ಇದು ಬಾಲ್ಕನಿ. ಇಲ್ಲಿ ವ್ಯೂಸ್ ತುಂಬ ಸಖತ್ತಾಗಿದೆ. ಓಪನ್ ಮಾಡಿದರೆ ತುಂಬ ಚಳಿ ಇರ್ತದೆ ಇಲ್ಲಿ. ವ್ಯೂಸ್ ಫುಲ್ ಗ್ರೀನರಿ ಆಗಿದೆ. ಇದು ಹೀಟರು, ಚಳಿ ಆದರೆ ಹೀಟರ್ ಆನ್ ಮಾಡ್ಬೋದು, ಸೆಕೆ ಆದರೆ AC on ಮಾಡ್ಬೋದು. ಒಂದರಲ್ಲೇ ಇದೆ ಎರಡು ಕೂಡ. ಇದೊಂದು TV ಕೊಟ್ಟಿದ್ದಾರೆ. ಮತ್ತು ಈಚೆ ಒಂದು ಚಿಕ್ಕ ಫ್ರಿಜ್ ಉಂಟು, ಮತ್ತು ಒಂದು ಟೇಬಲ್. ಮತ್ತು ಈಚೆ ಬಂದರೆ ವಾರ್ಡ್ರೋಬ್ ಇದೆ. ಇಲ್ಲಿ ನಮ್ಮ ಹಾಕಿದ ಬಟ್ಟೆ ಎಲ್ಲ ಇಲ್ಲಿಟ್ಟಿದ್ದೇವೆ. ಬಟ್ಟೆ ಎಲ್ಲ ಪೆಟ್ಟಿಗೆಯಲ್ಲೇ ಉಂಟು, ನಾವು ತೆಗಿಲಿಲ್ಲ, ಜಾಗ ಇಲ್ಲಲ್ಲ ಇಡಲಿಕ್ಕೆ. ಯೂಸ್ ಆದದ್ದು ಮಾತ್ರ ಇಲ್ಲಿ ಹಾಕಿದ್ದೇವೆ. ಮತ್ತು ಕೆಳಗಡೆ ಶೂ ಎಲ್ಲ ಇಟ್ಟಿದ್ದೇವೆ. ಇಲ್ಲಿ ಒಂದು ಮಿರರ್ ಕೊಟ್ಟಿದ್ದಾರೆ ಅದಕ್ಕೆ. ಈಗ ನಾವು ಹೊರಗೆ ಹೋಗುವಾಗ ಒಂದು ಇದೊಂದು ತೆಗೆದದ್ದು ನಾನು ವಿಡಿಯೋ ನಿಮಗೆ ತೋರಿಸುವಂತ. ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡಲಿಕ್ಕೆ ತುಂಬ ಕಷ್ಟ ಇಲ್ಲಿ. ಕಷ್ಟ ಅಂದರೆ ನೋಡಿ, ಇಲ್ಲಿ ಬರಬೇಕು, ಕೆಳಗೆ ಬರಬೇಕು. ಕೆಳಗೆ ಬಂದು ಅಲ್ಲಿ ವಾಷಿಂಗ್ ಮಿಷಿನ್ ಇದೆ. ನಮ್ಮ ಬಾತ್ರೂಮಲ್ಲೆಲ್ಲ ಇಲ್ಲ ವಾಷಿಂಗ್ ಮಿಷಿನ್. ಅವರದ್ದೇ ಹೋಟೆಲ್ನವರದ್ದೇ ಒಂದು ರೂಮಲ್ಲಿ ಉಂಟು, ಕೆಲವೆಲ್ಲ ವಾಷಿಂಗ್ ಮಿಷಿನ್ ಉಂಟು. ಅಲ್ಲಿ ಹಣ ಕೊಟ್ಟು ನಾವು ವಾಶ್ ಮಾಡಬೇಕು ಬೇಕಾದರೆ. $3 ವಾಷಿಂಗಿಗೆ, ಮತ್ತು ಡ್ರೈಗೆ ಹಾಕೋದಾದರೆ ಪುನಃ $3, ಒಟ್ಟಿಗೆ $6 ಆಗ್ತದೆ. ಮತ್ತು ನೋಡಿ, ಇಷ್ಟು ದೂರ ಬರಬೇಕು. ಇಷ್ಟು ದೂರ ಬಂದು ಬಟ್ಟೆ ಎಲ್ಲ ತಗೊಂಡು ಬರಬೇಕು. ಲಿಕ್ವಿಡ್ ಎಲ್ಲ ಉಂಟು, ಸರ್ಫ್ ಲಿಕ್ವಿಡ್ ಬರ್ತದೆ.
ಪೂರ ದೀತೆರ್ ಅವೇನಾ
ಲಿಕ್ವಿಡ್ ಮತ್ತು ಬಟ್ಟೆ ಎಲ್ಲ ತಗೊಂಡು ಇಷ್ಟು ದೂರ ಬರಬೇಕು, ತುಂಬ ರಗಳಾಗ್ತದೆ. ನಾವು ಒಂದೇ ಸಲ ಬಂದದ್ದು. ಮತ್ತು $6 ಕೂಡ ಕೊಡಬೇಕಲ್ವ, ಮತ್ತು ರಗಳಾಗ್ತದೆ.
ಹ್ಮ್.
ಅದು ಒಂದು ಗಂಟೆ ಏನೋ ಬೇಕು ಅದಕ್ಕೆ ವಾಶ್ ಮಾಡಲಿಕ್ಕೆ. ಪುನಃ ಬಂದು ಅಲ್ಲಿ ಅದರಿಂದ ತೆಗೆದು ಮತ್ತೆ ಡ್ರೈಯರಿಗೆ ಹಾಕಬೇಕು. ತುಂಬ ರಗಳೆ ಆಗ್ತದೆ. ಅದನ್ನು ವೆಯ್ಟ್ ಮಾಡೋದೇ ಕೆಲಸ ಆಗ್ತದೆ. ಹೊರಗೆ ಹೋಗಲಿಕ್ಕೆ ಕೂಡ ಆಗೋದಿಲ್ಲಲ್ಲ, ಇದನ್ನು ವೆಯ್ಟ್ ಮಾಡೋದೇ ಕೆಲಸ ಆಗ್ತದೆ.
ಅಲ್ಲ.
ರಾತ್ರಿ ಬರುವಾಗ ಕೂಡ ಲೇಟ್ ಆಗ್ತದಲ್ವ, ತುಂಬ ಹೊತ್ತು ಬೇಕು ಇದಕ್ಕೆ. ನೋಡಿ, ಇಲ್ಲಿ ಯಾರ್ದೋ ಒಂದು ಆನಿಟ್ಟು ಹೋಗಿದ್ದಾರೆ, ಆನಿಟ್ಟು ಹೋಗ್ತಾರೆ, ಮತ್ತು ಅದು ಟೈಮಿಗೆ ಬಂದು ತೆಗಿತಾರೆ. ನಾವು ನೋಡಿ ಈಗ ಹಾಕ್ತಿದ್ದೇವೆ. ಇದು 1 ಗಂಟೆ ಏನೋ ಉಂಟು. 1 ಗಂಟೆ ಆದಮೇಲೆ ಪುನಃ ಬರಬೇಕು. ಪುನಃ ಬಂದು ಇಲ್ಲಿಂದ ತೆಗೆದು ಮತ್ತೊಂದು ಡ್ರೈಯರಿಗೆ ಹಾಕಬೇಕು, ಮತ್ತೊಂದು ಮಿಷಿನ್ಗೆ ಹಾಕಬೇಕು ಡ್ರೈ ಆಗಲಿಕ್ಕೆ. ಅಲ್ಲಿ ಫುಲ್ಲು ಒಣಗ್ತದೆ. ಮತ್ತು ಮಡಚಿ ಇಟ್ಟರೆ ಆಯಿತು. ಪುನಃ ನಾವು ಬೇರೆ ಡ್ರೈ ಹೊರಗೆಲ್ಲ ಹಾಕಲಿಕ್ಕಿಲ್ಲ, ಬಿಸಿಲಿಗೆಲ್ಲ ಹಾಕಲಿಕ್ಕಿಲ್ಲ, ಇಲ್ಲೇ ಡ್ರೈ ಆಗ್ತದೆ. ಅದೊಂದು ಒಳ್ಳೆಯದು. ಡ್ರೈ ಆದರೆ ಮತ್ತೆ ಮಡಿಸಿ ಇಡ್ಬೋದು. ಇನ್ನು ನೋಡಿ, ಇದರಲ್ಲಿ ಕಾಯಿನ್ ಹಾಕಲಿಕ್ಕೆ 3 ಕಾಯಿನ್ ಹಾಕಬೇಕು. ಇದರಲ್ಲಿ 3 ಕಾಯಿನ್ ಹಾಕಿದ ಮೇಲೆ ಅದು ಆನ್ ಮಾಡ್ಬೋದು ನಮಗೆ. ಮತ್ತು ಡ್ರೈಯರಿಗೆ ಪುನಃ ಅಲ್ಲಿ ಆಚೆ ಉಂಟಲ್ಲ, ಅಲ್ಲಿ ಕೂಡ 3 ಕಾಯಿನ್ ಹಾಕಬೇಕು.
ಇದು ನಮ್ಮದು ವಾಶ್ರೂಮು ಹೋಟೆಲಿದ್ದು. ಇದರಲ್ಲಿ ತುಂಬ ಪ್ರಾಬ್ಲಮ್, ಒಂದು ಪ್ರಾಬ್ಲಮ್ ಅಂದರೆ ವಾಶ್ ಮಾಡೋದು. ಇಲ್ಲಿ Canada, US ಎಲ್ಲ ವಾಶ್ ಮಾಡಲಿಕ್ಕೆ ಪೈಪ್ ಇರೋದಿಲ್ಲ ಟಾಯ್ಲೆಟಿಗೆ, ತುಂಬ ಕಷ್ಟ.
ಓಪನ್ ಉಂಟಂತೆ.
ಅದು ಟಾಯ್ಲೆಟ್ ಆದಮೇಲೆ ಒಂದು ಇದು ಸ್ನಾನ ಮಾಡಿಕೊಂಡೇ ಬರಬೇಕು. ಟಿಶ್ಯೂ ಅಲ್ಲಿ ನಮಗೆ ಸರಿಯಾಗೋದಿಲ್ಲಲ್ಲ, ಇಲ್ಲಿ ನೀರಲ್ಲಿ ವಾಶ್ ಮಾಡಿದಲ್ಲಿ ಟಿಶ್ಯೂ ಅಲ್ಲಿ ತುಂಬ ಕಷ್ಟ ಆಗ್ತದೆ. ಅದೊಂದು ತುಂಬ ರಗಳೆ ಆಗೋದು. ಹೊರಗಡೆ ಎಲ್ಲ ಹೋದರೆ ತುಂಬ ಕಷ್ಟ ಒಂಥರ ಆಗ್ತದೆ ನಮಗೆ ಟಿಶ್ಯೂ ಅಲ್ಲಿ ಕ್ಲೀನ್ ಮಾಡೋದೆಲ್ಲ. ಇಲ್ಲಾಂದರೆ ಏನಾದರೂ ಜಗ್ ಏನಾದರೂ ತಗೊಂಡು ಹೋಗಬೇಕು. ನಾವೊಂದು ತಗೊಂಡು ಹೋಗಿದ್ದೇವೆ, ಅದು ಕ್ಲೀನ್ ಮಾಡೋದು, ಅದರಲ್ಲಿ ಸರಿಯಾಗೋದಿಲ್ಲ. ನೋಡಿ, ಈ ಬೆಡ್ಡಲ್ಲಿ ಮಲಗಿದರೆ ಮಾತ್ರ ಉಂಟಲ್ಲ, ತುಂಬ ನಿದ್ದೆ ಬರ್ತದೆ, ಒಳ್ಳೆ ನಿದ್ದೆ ಬರ್ತದೆ. ಮತ್ತು ಹೊರಗಡೆ ಎಲ್ಲ ಕೂಲಿದೆ ಅಲ್ವಾ, ಒಳ್ಳೆಯದಾಗ್ತದೆ. ಹೊರಗಡೆ ಬಾಲ್ಕನಿಯಲ್ಲಿ ತಂಪಾಗ್ತದೆ. ಒಂದು ಸಲ ಓಪನ್ ಮಾಡಿ ಹೋದರೆ ಉಂಟಲ್ಲ, ಊರಿನ ಹಾಗೆ ಫೀಲ್ ಆಗ್ತದೆ. ಮರ ಗಿಡ ಎಲ್ಲ ನೋಡಲಿಕ್ಕೆ ಖುಷಿ ಆಗ್ತದೆ. ನೋಡಿ ಎಷ್ಟು ಸೂಪರ್ ಕಾಣ್ತದೆ ಅಲ್ವಾ ಹೊರಗಡೆ. ನೋಡಿ ಎಷ್ಟು ಒಳ್ಳೆಯದುಂಟು ವ್ಯೂಸ್ ಎಲ್ಲ, ಒಳ್ಳೆ ಕಾಣ್ತದೆ. ತುಂಬ ಚಳಿ ಮಾತ್ರ ಇಲ್ಲಿ, ನಿಂತರೆ ಸಾಕು ತುಂಬ ಚಳಿ ಆಗ್ತದೆ ರೂಮಲ್ಲಿ. ಮತ್ತು ಹೊರಗಿಂದ ಒಳಗೆ ಬಂದ ಮೇಲೆ ತುಂಬ ಚಳಿ ಆಗ್ತದೆ. ಸ್ವಲ್ಪ ಹೀಟರ್ ಹಾಕೋದು, ಹೀಟರ್ ಹಾಕಿ ಮತ್ತೆ ಮಲಗಿದರೆ ಉಂಟಲ್ಲ ಬೆಡ್ಡಲ್ಲಿ, ಅದು ಮತ್ತೆ ಸೆಕೆ ಆಗ್ತದೆ ಅದರಲ್ಲಿ. ಆ ಟೈಪಿದ್ದು ಬೆಡ್ ಅದು, ಅಂದರೆ ಸ್ನೋ ಎಲ್ಲ ಬೀಳ್ತದಲ್ಲ, ಹಾಗೆ ಮಾಡಿದ್ದಾರೆ ಬೆಡ್ಡನ್ನು. ಇದು ವಿಡಿಯೋ ಕೆಲವೆಲ್ಲ ಮಾಡಿದ್ದೆ ಕೆಳಗಿದ್ದೆಲ್ಲ. ಮತ್ತೊಂದು ಇದು ಉಂಟು ಸ್ವಿಮ್ಮಿಂಗ್ ಪೂಲ್, ಅದೆಲ್ಲ ತೋರಿಸಿದೆ ಅಲ್ವಾ ಲಾಸ್ಟ್ ಟೈಮು, ಇದು ಕೂಡ ತೋರಿಸಿದೆ ಅಲ್ವಾ ಲಾಸ್ಟ್ ಟೈಮ್ ಕೂಡ. ಸ್ವಿಮ್ಮಿಂಗ್ ಪೂಲಲ್ಲಿ ಒಂದು ಸಲ ಸ್ವಿಮ್ ಮಾಡಿದ್ದೆವು ನಾವು. ಅದೇ ಸ್ವಿಮ್ಮಿಂಗ್ ಬರ್ತಾಯಿರಲಿಲ್ಲ ನನಗೆ, ಅದೇ ಸ್ವಲ್ಪ ಟ್ರೈ ಮಾಡ್ತಿದ್ದೆ. ಮತ್ತೆಲ್ಲ ವೀಡಿಯೋ ಮಾಡಿದ್ದೆಲ್ಲ ಸಿಗ್ತಾ ಇಲ್ಲ ನನಗೆ, ಫುಲ್ಲಾಗಿದೆ, ತುಂಬ ಉಂಟು ವೀಡಿಯೋಸ್ ಎಲ್ಲ, ಸಿಗ್ತಾ ಇಲ್ಲ ನನಗೆ. ನೆಕ್ಸ್ಟ್ ಟೈಮ್ ಸಿಕ್ಕಿದರೆ ಬೇರೆ ವೀಡಿಯೋದಲ್ಲಿ ಆ್ಯಡ್ ಮಾಡ್ತೇನೆ. ಈ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಎಲ್ರಿಗೂ. ಹೇಗೆ ಆಯಿತು ಇದು ವಿಡಿಯೋ ಕಮೆಂಟ್ ಮಾಡಿ ಆಯಿತಾ. ನಿಮಗೆ ಇಷ್ಟ ಆದರೆ ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ.